ಇನ್ನೊಂದು ಪ್ರಶ್ನೆ ಇದೆ, ಸತೀಶ್ ಅನ್ನೋರು ಕೇಳಿದ್ದಾರೆ. ಸತೀಶ್ ಭದ್ರಾಜ್ಪುರ ಅಂತ ಏನೋ ಹೆಸರಿದೆ ಅವ್ರದ್ದು. ಮಾನ್ಯ ಶರ್ಮಾರವರೇ, ನಮಸ್ಕಾರಗಳು. ನಿಮ್ಮಲ್ಲಿ ಒಂದು ಅನುಮಾನವನ್ನು ಪರಿಹರಿಸಿಕೊಳ್ಳಬೇಕಾಗಿತ್ತು. ಸಂಜಯ ಕುರುಡರಾಜನಿಗೆ ಅಂದರೆ ಧೃತರಾಷ್ಟ್ರನಿಗೆ ಕರ್ಣ ಭೀಷ್ಮರ ಸಂಭಾಷಣೆ ಕೇಳಿದ್ದಲ್ಲಿ ಹೇಳಿದ್ದಲ್ಲಿ ಭೀಷ್ಮ ಕರ್ಣನಿಗೆ ಕೌಂತೇಯ ಎಂದು ಸಂಬೋಧಿಸಿ ಅವನಿಗೆ ಕುಂತಿಯೇ ತಾಯಿ ಎಂದು ಹೇಳಿದ್ದಾನೆ ಅಲ್ವೇ? ಆಗಲೇ ಧೃತರಾಷ್ಟ್ರ ದುರ್ಯೋಧನನಿಗಾಗಲಿ ಅಥವಾ ಪಾಂಡವರಿಗಾಗಲಿ ಕರೆದು ಈ ವಿಚಾರ ತಿಳಿಸಿ ಯುದ್ಧ ನಿಲ್ಲಿಸಬಹುದಾಗಿತ್ತಲ್ಲ. ಅಥವಾ ಏನೇ ಆಗಲಿ ಅವನ ಮಗನಿಗೆ ಸಿಂಹಾಸನ ಕೊಡಿಸುವ ಒಂದೇ ಆಸೆಯೇ ಅನ್ನೋದು ಪ್ರಶ್ನೆ.
ಹ್ಮ್ ಅವರು ಅವರ ಅವರ ಪ್ರಶ್ನೆಯಲ್ಲಿ ಕೆ ಹೇಳಿರೋ ಭಾಗನೇ ಅಲ್ಲಿ ಇದಾಗಿರೋದು.
ಹ್ಮ್ ಹ್ಮ್ ಹ್ಮ್
ಧೃತರಾಷ್ಟ್ರನಿಗೆ ಕರ್ಣ ಕುಂತಿಯ ಮಗ ಅಂತ ಗೊತ್ತಾಗಿದ್ರಿಂದ ಯಾವ ಬದಲಾವಣೆಯಲ್ಲೂ ಧೃತರಾಷ್ಟ್ರನಲ್ಲಿ ಆಗೋದಿಲ್ಲ. ಆಗೋದಾದ್ರೆ ಅವನು ಪಾಂಡವರಿಗೆ ಕೊಡಿಸ್ಬೋದಲ್ಲ. ಈಗ ಪಾಂಡವರಿಗೆ ಕೊಡ್ಸೋದಕ್ಕೆ ಸಿದ್ಧ ಇಲ್ಲದೆ ಇದ್ದವನು ಕರ್ಣನನ್ನ ಕೂರಿಸಿ ತರೋದೇ ಇಲ್ಲ.
ಕರೆಕ್ಟ್ ಕರೆಕ್ಟ್
ಕರ್ಣನಿಗೆ ರಾಜ ಆಗು ಅನ್ನುವ ಆಫರ್ ಕೊಟ್ಟಿದ್ಯಾರು ಅಂದ್ರೆ ಕೃಷ್ಣ.
ಹ್ಮ್ ಹ್ಮ್
ಅದಕ್ಕೆ ಪಾಂಡವರು ಸಿದ್ಧರಿದ್ರು ಅಂತ ಅರ್ಥ. ಪಾಂಡವರು ಕೃಷ್ಣ ಮಾತಾಡ್ಕೊಂಡೇ ಇಲ್ಲ.
ಹ್ಮ್ ಹ್ಮ್
ಕೃಷ್ಣ ನೇರವಾಗಿ ಕರ್ಣನ ಹತ್ರ ಹೇಳ್ತಾನೆ, ಏನು ಅಂತಂದ್ರೆ ನೀನು ರಾಜನಾಗ್ಬಿಡು ಅಂತ ಪಾಂಡವರ ಪರವಾಗಿ ಹೇಳ್ತಾನೆ.
ಹ್ಮ್
ಅದನ್ನ ಪಾಂಡವರು ಒಪ್ಪಿಕೊಳ್ತಾರೆ ಅಂತ ಅರ್ಥ.
ಹ್ಮ್ ಹ್ಮ್
ಆದರೆ ಇದೇ ವಿಷಯವನ್ನ ದುರ್ಯೋಧನ ಒಪ್ಪಿಕೊಳ್ತಾನ ಅನ್ನೋದು ಗೊತ್ತಿಲ್ಲ.
ಕರೆಕ್ಟ್
ಯಾಕೆಂದ್ರೆ ಕರ್ಣನ ಬಗ್ಗೆ ಅವನಿಗಿರುವ ಮೈತ್ರಿಯ ಭಾವ ಬೇರೆ ಏನೇ ಇರ್ಬೋದು, ಆದರೆ ಸಿಂಹಾಸನ ಬಿಟ್ಟು ಕೊಡುವಷ್ಟಲ್ಲ.
ಕರೆಕ್ಟ್
ಅಂಥವನಲ್ಲ ದುರ್ಯೋಧನ.
ಹ್ಮ್
ಅಂಥವನಾದ್ರೆ ಇವ್ರ ಪಾಲನ್ನು ಇವ್ರಿಗೆ ಕೊಟ್ಕೊಂಡು ಅವನು ಸುಖವಾಗಿ ಬದುಕ್ತಿದ್ದ.
ಕರೆಕ್ಟ್
ಇಲ್ಲದ ಜಂಜಡಗಳನ್ನ ಯಾಕೆ ಮೈ ಮೇಲೆ ಹಾಕ್ಕೊಳ್ತಾ ಇದ್ದ?
ಹ್ಮ್ ಹ್ಮ್
ಹಾಗಾಗಿ ಯಾವ ಕಾರಣಕ್ಕೂ ಅವನು ಆ ದುರ್ಯೋಧನ ಒಂದೊಮ್ಮೆ ಕರ್ಣ ಒಪ್ಪಿದ್ರೂ ಕೃಷ್ಣನ ಸಂಧಾನಕ್ಕೆ ದುರ್ಯೋಧನ ಒಪ್ಪುತ್ತಿದ್ನ ಅನ್ನುವ ಪ್ರಶ್ನೆ ಹಾಗೆ ಉಳ್ಕೊಳ್ಳುತ್ತೆ.
ಹ್ಮ್ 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 ಹ್ಮ್
ಪಾಂಡವರು ಒಪ್ಪುತ್ತಾ ಇದ್ರು, ದುರ್ಯೋಧನ ಒಪ್ಪಿಗೆ ಅನ್ನೋದು ಸುಲಭ ಇರಲಿಲ್ಲ ಅದು.
ಹ್ಮ್
ಈ ಧೃತರಾಷ್ಟ್ರ ಅಂತೂ ಅವನು ಯಾವ ಕಾರಣಕ್ಕೂ ಅವನು ಒಪ್ಪೋದಿಲ್ಲ ಅನ್ನೋದು ಮೊದಲನೇದು.
ಹ್ಮ್
ಎರಡನೆಯದ್ದೇನು ಅಂತ ಅಂದ್ರೆ, ಅವನು ಕೊನೆಗೆ ದುರ್ಯೋಧನ ಏನು ಹೇಳ್ತಾನೋ ಅದನ್ನೇ ಮಾಡಿಬಿಡ್ತಾನಲ್ಲ.
ಹೌದು.
ಧೃತರಾಷ್ಟ್ರನ ಎಲ್ಲ ಕಡೆನಲ್ಲೂ ಇವನು ಬೆ ಅಲ್ಲ ಅಂತ ಹೇಳ್ತಾನೆ, ಉಳಿದವರು ಅಲ್ಲ ಅಂತ ಹೇಳಿದ ಮೇಲೂ ಅವನು ಕೊನೆಗೆ ದುರ್ಯೋಧನ ಯಾವ ಹಠ ಹಿಡಿತಾನೋ ಅದನ್ನೇ ಮಾಡೋದು ಬಿಟ್ಟರೆ ಬೇರೆದೇನೂ ಮಾಡೋದಿಲ್ಲ ಧೃತರಾಷ್ಟ್ರ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಇಲ್ಲಿ ನಿರ್ಣಯ ತಗೊಳ್ಳೋನು ದುರ್ಯೋಧನನೇ ಹೊರತು ಧೃತರಾಷ್ಟ್ರ ಅಲ್ವೇ ಅಲ್ಲ.
ಅಲ್ಲ.
ನಿರ್ಣಯವನ್ನ ಅನೌನ್ಸ್ ಮಾಡೋನು ಧೃತರಾಷ್ಟ್ರ ಅಷ್ಟೇ ಆಗಿರೋದಲ್ಲಿ. ಹಾಗಾಗಿ ಆ ಸಾಧ್ಯತೆಗಳು ಬಹಳ ಕ್ಷೀಣ. ಅದು ಅಂದ್ರೆ ಅಂದ್ರೆ ಆ ಸಾಧ್ಯತೆ ಇಲ್ಲ ಅಂತಲೇ ಹೇಳಬೇಕು, ಆ ಸಂಭವನೀಯತೆಯೇ ಇಲ್ಲ ಅಂತ ಹೇಳಬೇಕು.
ಎಸ್.
ಅದರಿಂದ ಗೊತ್ತಾಗಿತ್ತು ಧೃತರಾಷ್ಟ್ರನಿಗೆ, ಗೊತ್ತಾಗಿದ್ರಿಂದ ಯಾವ ಇದು ಆಗಿಲ್ಲ, ಆಗೋದು ಇಲ್ಲ ಅದು.
ಹ್ಮ್ ಓಕೆ.